ಕ್ಷಮೆ ಎನ್ನುವುದು ಹೃದಯದ ಶಕ್ತಿ, ಆದರೆ ಅಂಧ ದಯೆ ಅಲ್ಲ. ಯೋಗ್ಯನಿಗೆ ಕೊಟ್ಟ ಕ್ಷಮೆ ಬದುಕನ್ನು ಬೆಳಗಿಸುತ್ತದೆ. ಅಯೋಗ್ಯನಿಗೆ ಕೊಟ್ಟ ಕ್ಷಮೆ ನಮ್ಮನ್ನೇ ಸುಡುತ್ತದೆ. ನಂಬಿಕೆ ಬೀಜದಂತೆ, ಸರಿಯಾದ ಮಣ್ಣಲ್ಲಿ ಬಿತ್ತಿದರೆ ವಿಶ್ವಾಸದ ಮರವಾಗುತ್ತದೆ. ಅಯೋಗ್ಯ ಮಣ್ಣಲ್ಲಿ ಬಿತ್ತಿದರೆ ಅದೇ ಮುಳ್ಳಾಗಿ ಚುಚ್ಚುತ್ತದೆ. ಪ್ರೀತಿ ಎಲ್ಲರಿಗೂ ಕೊಡುವುದು ಸುಲಭ, ಆದರೆ ಅದನ್ನು ಉಳಿಸಿಕೊಳ್ಳುವುದು ಕಷ್ಟ. ಮೌಲ್ಯವಿಲ್ಲದ ಹೃದಯಕ್ಕೆ ಪ್ರೀತಿ ಕೊಟ್ಟರೆ ಅದು ನೋವಿನ ಕಾರಣವಾಗುತ್ತದೆ. ಯೋಗ್ಯ ಹೃದಯದಲ್ಲಿ ಪ್ರೀತಿಯೇ ಜೀವನವಾಗಿರುತ್ತದೆ. ಮೋಸ ಅನುಭವಿಸಿದವನು ದುರ್ಬಲನಲ್ಲ, ಅವನೇ ಹೆಚ್ಚು ನಂಬಿದವನು. ತಪ್ಪು ಅವನದಲ್ಲ, ಅವನ ನಂಬಿಕೆ ಯೋಗ್ಯನಲ್ಲದವರಲ್ಲಿತ್ತು. ಇದು ಜೀವನ ಕಲಿಸುವ ಪಾಠ. ಕ್ಷಮೆ ಕೊಡುವುದು ಶ್ರೇಷ್ಠ ಗುಣ, ಆದರೆ ಮೋಸಕ್ಕೆ ಅವಕಾಶ ಕೊಡುವುದು ದುರ್ಬಲತೆಯ ಲಕ್ಷಣ. ಬುದ್ಧಿವಂತಿಕೆ ಎಂದರೆ ಯಾರನ್ನು ಎಷ್ಟು ದೂರ ಇಡಬೇಕು ಎನ್ನುವುದನ್ನು ಅರಿಯುವುದು. ನಂಬಿಕೆ ಒಮ್ಮೆ ಮುರಿದರೆ ಮತ್ತೆ ಹುಟ್ಟಲಾರದು. ಮಾಟುಗಳು ಜೋಡಿಸಬಹುದು, ಆದರೆ ಹೃದಯವನ್ನಲ್ಲ. ಅದಕ್ಕಾಗಿ ನಂಬಿಕೆಗೆ ಮುಂಚೆ ಪರಿಶೀಲನೆ ಅಗತ್ಯ. ಪ್ರೀತಿ ಕುರುಡಲ್ಲ, ನಾವು ಕುರುಡರಾಗುತ್ತೇವೆ. ಎಲ್ಲವನ್ನೂ ತಿಳಿದಿದ್ದರೂ ಮೌನವಾಗಿದ್ದರೆ ನೋವು ಕೂಡ ನಮಗೆ ಸಿಗುತ್ತದೆ. ದಾನವನ್ನು ಮತ್ತು ಕ್ಷಮೆಯನ್ನು ಯಾವತ್ತೂ ಯೋಗ್ಯರಿಗೆ ಮಾತ್ರ ನೀಡಿದರೆ ಅರ್ಥಪೂರ್ಣ. ಅಯೋಗ್ಯರಿಗೆ ಕೊಟ್ಟಾಗ ಅದು ನಮಗೆ ಪಾಠವಾಗುತ್ತದೆ, ಅವರಿಗೆ ಅಧಿಕಾರವಾಗುತ್ತದೆ. ವಂಚನೆ ಮಾಡಿದವನು ನಮ್ಮ ಜೀವನದಿಂದ ಹೊರಹೋಗಬಹುದು, ಆದರೆ ಕಲಿತ ಪಾಠ ಜೀವನ ಪೂರ್ತಿ ಜೊತೆಯಾಗಿರುತ್ತದೆ. ಅದೇ ನಮ್ಮ ಗೆಲುವು. ನಂಬಿಕೆಯನ್ನು ದುರುಪಯೋಗಪಡಿಸಿಕೊಳ್ಳುವವರು ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಲಾರರು. ಅವರು ತಾತ್ಕಾಲಿಕ ಲಾಭ ನೋಡುತ್ತಾರೆ, ನಾವು ಶಾಶ್ವತ ಪಾಠ ಕಲಿಯುತ್ತೇವೆ. ಇದೇ ಜೀವನದ ವ್ಯತ್ಯಾಸ. ಪ್ರೀತಿ ಎಂದರೆ ಎಲ್ಲವನ್ನೂ ಸಹಿಸುವುದು ಮಾತ್ರವಲ್ಲ, ತಪ್ಪು ನಡೆದಾಗ ದೂರ ನಡೆಯುವುದೂ ಹೌದು. ಸ್ವಾಭಿಮಾನ ಉಳಿಸಿಕೊಂಡು ಪ್ರೀತಿ ಮಾಡುವವನು ಮಾತ್ರ ನಿಜವಾಗಿ ಬಲಿಷ್ಠ. ನಂಬಿಕೆ ಪ್ರೀತಿಯಿಂದ ಶುರುವಾಗುತ್ತದೆ, ಗೌರವದಿಂದ ಬೆಳೆಯುತ್ತದೆ, ಸತ್ಯದಿಂದ ಉಳಿಯುತ್ತದೆ. ಇವಿಲ್ಲದ ಪ್ರೀತಿ ತಾತ್ಕಾಲಿಕ ಮಾತ್ರ. ನಂಬಿಕೆ ಮುರಿದವನಿಗೆ ಮತ್ತೆ ಅವಕಾಶ ಕೊಟ್ಟರೆ ಅವನು ಬದಲಾಗದಿದ್ದರೆ ಅದಕ್ಕೆ ನೇರವಾಗಿ ನೀನೇ ಹೊಣೆ. ಇದು ಕಠಿಣ ಸತ್ಯ.
ದಯೆ ಕೊಡುವ ಮುನ್ನ ಯೋಗ್ಯತೆಯನ್ನು ತೂಗು. ಹೃದಯವಂತನಾಗಿರು, ಆದರೆ ಮೂರ್ಖನಾಗಬೇಡ. ಮೋಸ ಮಾಡುವವನು ನಿನ್ನ ಸಮಯ ಕದ್ದಿರಬಹುದು, ಆದರೆ ನೀನು ಕಲಿತ ಪಾಠ ಅವನ ಜೀವನವನ್ನೇ ಮೀರಿಸುತ್ತದೆ. ಅದೇ ನಿನ್ನ ಶ್ರೀಮಂತಿಕೆ. ಪ್ರೀತಿ ಎಲ್ಲವನ್ನೂ ಸಹಿಸುವುದಲ್ಲ, ತಪ್ಪು ನಡೆದಾಗ ದೂರ ನಡೆಯುವುದೂ ಹೌದು. ಸ್ವಾಭಿಮಾನ ಉಳಿಸಿಕೊಂಡು ಪ್ರೀತಿ ಮಾಡುವವನು ಮಾತ್ರ ನಿಜವಾಗಿ ಬಲಿಷ್ಠ. ಪ್ರೀತಿ, ನಂಬಿಕೆ, ಕ್ಷಮೆ ಇವು ಅಮೂಲ್ಯ ರತ್ನಗಳು. ಅವುಗಳನ್ನು ಯೋಗ್ಯ ಹೃದಯಗಳಿಗೆ ನೀಡು, ಅಲ್ಲಿ ಮಾತ್ರ ಅವು ಹೊಳೆಯುತ್ತವೆ.